ಸಭಾಪತಿಗಳೇ, ನನ್ನ ಪ್ರಶ್ನೆ ಇಡೀ ರಾಜ್ಯದ ಸಾರ್ವಜನಿಕ ಮಹತ್ವದ ಪ್ರಶ್ನೆ. ಅದರಲ್ಲಿ ಜಲ್ ಜೀವನ್ ಮಿಷನ್ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಯೋಜನೆ ಪ್ರಾರಂಭ ಆಗಿದ್ದು ಯಾವಾಗ ಅಂತ ಹೇಳಿದೀನಿ, ಅವ್ರು ಕೊಟ್ಟಿದ್ದಾರೆ. ಎಷ್ಟು ಮೊತ್ತ ರಾಜ್ಯದಿಂದ ಕೇಂದ್ರದಿಂದ ಅಂತ ಹೇಳಿದೀನಿ, ಉತ್ತರ ಕೊಟ್ಟಿದ್ದಾರೆ. ಆದ್ರೆ ಇದ್ರೊಳಗಡೆ ನಮ್ಗೆ ಇವ್ರು ಕೊಟ್ಟಿರೋ ಉತ್ತರದಲ್ಲಿ ನನಗೇನು ಸಂಶಯ ಇಲ್ಲ. ಆದ್ರೆ ನೀವೇನು ಹೇಳಿದ್ರಿ, 26,592 ಗ್ರಾಮಗಳು ರಾಜ್ಯದಲ್ಲಿರೋದು ಒಟ್ಟು. ಕಾಮಗಾರಿ ಪೂರ್ಣಗೊಳಿಸಿ ನೀರು ಪೂರೈಸುತ್ತಿರುವ ಗ್ರಾಮಗಳ ಸಂಖ್ಯೆ 4,675. ಇನ್ನು 21,917 ಗ್ರಾಮಗಳಿಗೆ ಕಾಮಗಾರಿ ಪೂರೈಸಿ ನೀರು ಪೂರೈಸೋದಕ್ಕೆ ಬಾಕಿ ಇರೋದು. ಅದೇ ಕಾಮಗಾರಿಗಳು ಮತ್ತೆ ನೀವು ಹಣ ಕೊಟ್ಟಿರೋದು 32,377 ಕೋಟಿ ರೂಪಾಯಿನಲ್ಲಿ 29,896 ಕೋಟಿ ರೂಪಾಯಿ ಈಗಾಗಲೇ ಖರ್ಚು ಮಾಡಿಬಿಟ್ಟಿದ್ದೀರಿ. ಖರ್ಚು ಮಾಡಿದಿರಿ, ಎಕ್ಸಿಕ್ಯೂಟ್ ಆಗಿರುವ ಪರ್ಸೆಂಟೇಜು ಮತ್ತು ಖರ್ಚು ಮಾಡಿರೋ ಪರ್ಸೆಂಟೇಜ್ಗೆ ಬಹಳ ಅಗಾಧವಾದ ಅಂತರ ಇದೆ. ನನ್ನ ಅನುಭವ ಗ್ರಾಮಗಳಲ್ಲಿ ಏನು ಅಂದ್ರೆ, ಗುಣಮಟ್ಟದ ಕಾಮಗಾರಿ ಆಗಿಲ್ಲ. ಪೈಪ್ ಲೈನ್ ಹಾಕಿದರೆ ಯಾವ್ದು ಸುಲಭದಲ್ಲಿ ಕೆಲಸ ಮಾಡಕ್ ಸಾಧ್ಯ ಅದನ್ನು ಮಾಡಿದ್ದಾರೆ, ಕಮಿಷನಿಂಗ್ ಮಾಡಿಲ್ಲ. ಪೈಪ್ ಲೈನ್ ಹಾಕಿದ್ರೆ ಎಸ್ಕಾಂಗಳಿಂದ ಕನೆಕ್ಷನ್ ಕೊಟ್ಟಿಲ್ಲ, ವಿದ್ಯುತ್ ಸಂಪರ್ಕ ಮಾಡಿಲ್ಲ. ವಿದ್ಯುತ್ ಸಂಪರ್ಕನೂ ಮಾಡಿದ್ರೆ ವಾಟರ್ ಸೋರ್ಸ್ ನ ಐಡೆಂಟಿಫೈ ಮಾಡಿಲ್ಲ, ಸೋರ್ಸ್ ನ ಈಗ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಅದು ರೆಸ್ಟೋರೇಷನ್, CC ರೋಡ್ಗಳನ್ನ ಕಟ್ ಮಾಡಿದ್ದಾರೆ, ರೆಸ್ಟೋರೇಷನ್ ಮಾಡಿಲ್ಲ. ಕೆಲವು ಕಡೆ ರೆಸ್ಟೋರೇಷನ್ ಮಾಡಿರೋದು ಕೂಡ ಮತ್ತೆ ಗುಂಡಿ ಬಿದ್ದಿದ್ದಾವೆ. ಯಾವುದು ಸುಲಭದಲ್ಲಿ ಬಿಲ್ ಮಾಡಕ್ಕಾಗತ್ತೆ ಆ ರೀತಿ ಬಿಲ್ ಮಾಡುವಂತ ಕೆಲಸ ಆಗಿದೆ. ನೀವು ಬೇಕಿದ್ರೆ ಯಾವ್ದಾದ್ರು ಒಂದು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆನೇ ಒಂದು ಮಾದರಿಯಾಗಿ ತಗೊಂಡು ಸೋಷಿಯಲ್ ಆಡಿಟ್ ಮಾಡಿ, ಗ್ರಾಮ ಗ್ರಾಮಗಳ ಆಡಿಟ್ ಮಾಡಿಸಿ. ಆಗ ಇದರ ಸತ್ಯ ಅರ್ಥ ಆಗುತ್ತೆ. ಯಾವ ಉದ್ದೇಶದಿಂದ ಜಲ್ ಜೀವನ್ ಮಿಷನ್ ಯೋಜನೆಯನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುಷ್ಠಾನಕ್ಕೆ ತಂದುವೋ ಆ ಉದ್ದೇಶದ ಸಫಲತೆ ಆಗಿಲ್ಲ ಅನ್ನೋದು ಅನುಭವಕ್ಕೆ ಬರುತ್ತೆ. ನಾವು ಎಲ್ಲ KDP ಸಭೆಗಳಲ್ಲೂ ಇದನ್ನ ಪ್ರಶ್ನೆ ಮಾಡಿದ್ದೀವಿ. ದಯಮಾಡಿ ಇದನ್ನ ನೀವೀಗೇನು 90% ಬಿಲ್ ಕೊಟ್ಟಾಗಿದೆ, ಅದ್ರ ಕೆಲಸ 90% ಆಗಿದೆಯಾ?